ಓಹೋ, ಒಂದು ಪುಷ್ ಬ್ರೋ, ಯಾವುದೋ ಸರಿ ಅಂದು. ಓ ಫ್ರೆಂಡ್ಸ್, ಬಿದ್ದೈತೆ ಯಾವುದೋ ದೊಡ್ಡದು. ಹ್ಞೂ ದೊಡ್ಡದು. ವಾ ಬೈ ಫ್ರೆಂಡ್ಸ್, ಯಾವುದೋ ದೊಡ್ಡದು ಬಿದ್ದೈತೆ. ಓಹೋ ಉಯ್, ಓಹೋ ಡ್ರ್ಯಾಗ್ ಇತ್ತು ಗೊತ್ತಾಯ್ತು, ಡ್ರ್ಯಾಗ್ ಎಳ್ಕೊಂಡು ಹೋಗ್ತಿದೆ ಫ್ರೆಂಡ್ಸ್. ವಾ ಬೈ, ಇಳ್ತ್ಕವ. ಓ ವಾ ಹಿಂಗೆ ನೀನು ಇಳ್ತ್ಕವ ಬೈ.
ಎರಡು ಏನು ಮಾಡು.
ಈ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹಿಂಗೆ ಬಾ, ಹಿಂಗೆ ಬಾ. ಅಲ್ಲೇ ಎಳ್ಕೊ, ಎಳ್ಕೊ, ಮೀನು ಎಳ್ಕೊ, ಎಳ್ಕೊ. ರಘು ರಘು ಎಳ್ಕೊ, ಎಳ್ಕೊ, ಬಿಡ್ಬಾ, ಇತ್ಕೆ ಇತ್ಕೆ, ಎಳ್ಕೊ ಎಳ್ಕೊ ಎಳ್ಕೊ. ಎಷ್ಟೇ ಬಿಡ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಶಾರ್ಟ್ ಬಿದ್ದಿದೆ ಮೀನ್ಗಂದರೆ centre shot bro, perfect shot. ಎಷ್ಟು ಕೆ ಜಿ? ಒಂದು ಮೂರು ಕೆ ಜಿ ಮೇಲೆ ಬರುತ್ತೆ ಬ್ರೋ ರಘು. ಬಿಡಿ. ನನ್ನ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಿದ್ದೈತೆ ಫ್ರೆಂಡ್ಸ್, ಯಾವುದೋ ದೊಡ್ಡದು. ಶಾಬಾಷ್. ಇಲ್ವಾ, ಇಟ್ಕೋ ಬಾ. ಮೊಟ್ಟೆ ಇದೆ ಇದರಲ್ಲಿ. ಮೀನು ತೋರ್ಸ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ. ಮೊಟ್ಟೆ ಇದೆ ಅನಿಸುತ್ತೆ ಮೋಸ್ಟ್ಲಿ. ಯಾವ ಸೈಜ್ ಇದೆ ನೋಡಿ, ಮೂರು ಕೆ ಜಿ ಮೇಲೆ ಬರುತ್ತೆ ಫ್ರೆಂಡ್ಸ್ ಇದು. ಇದು ಅಷ್ಟೇ ರಘು, ಎಲ್ಲ ರಘುನೇ ಬೀಳ್ತಾ ಇದೆ ಏನೋ ಇವತ್ತು ನಮಗೆ.